ಕೇರ್ ತೊಗೊಳ್ಳಿ ಮೇಡಮ್, ಇದು ತುಂಬ ಅತಿ ಆಗ್ತಿದೆ, ನಮಗೆ ಮಲ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಇಲ್ಲೋಡಿ, ಇಲ್ಲೋಡಿ ಹೇಗಿದ್ದಾನೆ.
ಕಳ್ಸೆ.
ಆ್ಯಂಡ್ ಇದೆಲ್ಲ ಹಾಸಿದ್ವಿ ನಾವು ನೀಟಾಗೆ, ಅವನು ಹುಚ್ಚು ಹುಯ್ಕೊಂತಾನೆ ಅಂತ ನೀಟಾಗಿ ಹಾಸ್ಕೊಟ್ಟಿದ್ವಿ.
ಮ್ಯಾಮ್ ನೋಡಿ ಮ್ಯಾಮ್, ಅಲ್ಲಿ ಟೈಮ್ ನೋಡಿ ಮ್ಯಾಮ್, 1 ಗಂಟೆ ಆಗಿದೆ.
ಟೈಮ್ ನೋಡಿ ಮ್ಯಾಮ್.
ಈ ತರ ಹಿಂಸೆ ಕೊಡ್ತಾ ಇದ್ದಾನೆ ನಮ್ಗೆ.
ಹಾಂ, ಹಿಂಸೆ. ಇಲ್ಲೋಡಿ, ಎಲ್ಲರೂ ಇಲ್ಲೋಡಿ ಮಲ್ಕೊಂಡಿದ್ದಾರೆ. ಆ ರೂಮಲ್ಲಿ ಒಂದು, ಇಲ್ಲೊಂದು ರೂಮ್, ಇವರು. ಆಮೇಲೆ ಇಲ್ಲಿ ಹಾಸಿರೋದನ್ನೆಲ್ಲ ತೆಗ್ದಾಕಿದ್ದಾನೆ ಅಲ್ವಾ ಮೇಡಮ್?
ತೆಗ್ದಾಕಿದ್ದಾನೆ.
ಹೌದು, ತುಂಬಾ ಹಿಂಸೆ ಕೊಡ್ತಾವನೆ. ನೀವೇನಾದ್ರು ರಿವೆಂಜ್ ತಗೋಬೇಕು ನೀವು.
ಬೆಳಗ್ಗೆಯಿಂದ ಹೇಳಿ. ಹಾಂ, ಬೆಳಗ್ಗೆಯಿಂದ ಏನೇನಾಯಿತು ಹೇಳಿ.
ಬೆಳಗ್ಗೆಯಿಂದ ಹಿಂಗೆ ಹಿಂಸೆ ಕೊಡ್ತಾನೆ ಇದ್ದಾನೆ ಪಾಪ. ಅವ್ರ ಅಮ್ಮಂಗೆ ಹೊಡಿತಾನೆ, ಗಿಲ್ತಾನೆ, ಆಮೇಲೆ ತುಂಬಾ ಹಿಂಸೆ ಕೊಡ್ತಾನೆ, ಒದಿತಾನೆ,
ಒದಿತಾನೆ, ಕಿರ್ಚುತ್ತಾನೆ,
ಹಾಂ ಹಾಂ,
ಕಿರ್ಚ್ತಾನೆ, ತುಂಬಾ ಕಿರ್ಚ್ತಾನೆ, ಗಂಟ್ಲು ಕಿತ್ತೋಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್. ಹಾಂ,
ಎಲ್ಲ ಹಿಂಗ್ ಮಾಡ್ತಾನೆ ಮೇಡಮ್. ದಯವಿಟ್ಟು ಸ್ಕೂಲಿಗೆ ತಂದ್ಬಿಡ್ತೀನಿ, ಚಡ್ಡಿ ಬಿಚ್ಚ ಅವ್ನು ಹೊಡೆದು ಹೊಡೀರಿ ನೀವು.
ಆಯಿತು, ನಿಜ.
ಹಾ, ಆಯ್ತಾ?
ಅಂದರೆ ಇಲ್ಲೋಡಿ ಮತ್ತೆ ಎಲ್ಲ ತೆಗ್ದಾಕ್ಬಿಟ್ಟಿದ್ದಾನೆ.
ಮತ್ತೆ
ಹಾಸ್ಕೊಡಕ್ಕೆ ಹೇಳಿ.
ಈಗ ಅವ್ನು ನೀಟಾಗಿ ಮಲಗ್ಬೇಕು, ಹಾಸ್ಕೊಂಡು ಮುಚ್ಕೊಂಡು.
ಹಾಂ
ಇಲ್ಲ ಅಂದ್ರೆ ಮೇಡಮ್ ತಂದು ಬಿಡ್ತೀನಿ ಬೆಳಗ್ಗೆ.
ಹಾಂ,
ಅವ್ನು ಏನ್ ಮಾಡ್ತೀರೋ ಮಾಡಿ ನೀವು.
ಏನದು? Pratibha madam, Rasheeda ma'am.
Pratibha and Rasheeda ma'am.
ಹಾಂ,
ಸರಿ, ಕಳ್ಸ್ಬಿಡಿ madam.
okay okay ma'am, good night.